ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಬನ್ನಿ ಬನ್ನಿ ಬನ್ನಿ.
Hey, welcome back Siddu Kannadiga YouTube ಚಾನಲ್ಗೆ. ಸೊ ಎಲ್ಲರೂ ಹೆಂಗಿದ್ರೆ? I hope ಎಲ್ಲ ಚೆನ್ನಾಗಿದ್ದಾರೆ ಅನ್ಕೋತೀನಿ. ಸೊ ಇಷ್ಟು ದಿನ ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ. ಸೊ ರೀಸನ್ ಬಂದು ನಂದು ಮೈಕು ಹೊಗೆ ಹಾಕ್ಸ್ಕೊಂಡಿದ್ದೆ. ಸೊ ಅದರಿಂದ ಸೊ ಇಷ್ಟು ದಿನ ಯಾವ್ಯಾವ ಮೂವೀಸ್ ರಿಲೀಸ್ ಆಗಿದೆ ಆ್ಯಂಡ್ ಅದ್ರ ಬಗ್ಗೆ ಮಾ ವೀಡಿಯೋ ಮಾಡೋದಕ್ಕೆ ಆಗಿಲ್ಲ. So sorry. So ಬನ್ನಿ, ಇವತ್ತೇನೇನು ಅಪ್ಡೇಟ್ಸ್ ಇದೆ ಅದ್ರ ಬಗ್ಗೆ ನೋಡೋಣ. ಹಿಂಗೆ ಬುಕ್ ಮೈ ಶೋನ ತೆಗೆದು ನೋಡಿದೆ, ಪುಷ್ಪ ಟೂದು ಬುಕ್ಕಿಂಗ್ಸ್ ಓಪನ್ ಆಗಿತ್ತಲ್ಲ, ಅದರಿಂದ ಸೊ ನಮ್ಮ ಕನ್ನಡ ಶೋಸ್ನ ಎಷ್ಟು ಕೊಟ್ಟಿದ್ದಾರೆ ಆ್ಯಂಡ್ ಮಿಕ್ಕಿದ ಬೇರೆ ಬೇರೆ ಭಾಷೆ ಶೋಸ್ನ ಎಷ್ಟು ಕೊಟ್ಟಿದ್ದಾರೆ ಅಂತ ನೋಡಿ ನನಗಂತೂ ಒಂದೇ ಸಲ ಶಾಕ್ ಆಗೋಯ್ತು ಗುರು. ಯಾಕೆ ಅಂತಂದರೆ ನಮ್ಮ ಬೆಂಗಳೂರು ಏನಾದರೂ ಕರ್ನಾಟಕದಲ್ಲಿದೆಯಾ, ಇಲ್ಲ ಏನಾದರೂ ಆಂಧ್ರದಲ್ಲಿದೆಯಾ, ತಮಿಳ್ನಾಡಲ್ಲಿದೆಯಾ, ಇಲ್ಲ ಕೇರಳದಲ್ಲಿದೆಯಾ ಅನ್ನೋ ಒಂದು ಪ್ರಶ್ನೆ ನನಗೆ ಬಂತು. ಯಾಕಂದರೆ ಅಷ್ಟೊಂದು ಶೋಸ್ನ ನಮ್ಮ ಕನ್ನಡದಲ್ಲಿ ತುಂಬಾ ಕೊಟ್ಬಿಟ್ಟಿದ್ದಾರೆ ಇವರು. ಅದ್ರ ಜೊತೆಗೆ ನಮ್ಮ ಫಿಲಮ್ ಚೇಂಬರ್ ಅವರು ಬೇರೆ ಇದ್ರ ಜೊತೆಗೆ ಒಂದು ಮಾತನ್ನ ಹೇಳಿದರು, ಪುಷ್ಪ ಟೂ ಏನಾದರೂ ಕರ್ನಾಟಕದಲ್ಲಿ ರಿಲೀಸ್ ಆದಾಗ ಏನಾದರೂ ಅದ್ರ ಪ್ರೈಸು ಇನ್ನೂರು ರೂಪಾಯಿಗಿನ್ನ ಜಾಸ್ತಿ ಇತ್ತು ಅಂತಂದರೆ ಅದನ್ನ ರಿಲೀಸ್ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿದರು. ಆದರೆ ಇಲ್ಲಿ ಬುಕ್ ಮೈ ಶೋನಲ್ಲಿ ಟೂ ಫಿಫ್ಟಿಗಿನ್ನ ಜಾಸ್ತಿನೇ ತೋರಿಸ್ತಿದೆ. ಆದರೆ ನಮ್ಮ ಫಿಲಮ್ ಚೇಂಬರ್ ಅವರು ಅದು ಹಿಂಗೆ ರಿಲೀಸ್ ಮಾಡೋದಕ್ಕೆ ಬಿಡ್ತಾ ಇದ್ದಾರೆ ಅನ್ನೋದೇ ನನಗೆ ಇನ್ನೂ ಪ್ರಶ್ನೆ ಆಗಿದೆ. ಯಾಕೆಂದರೆ ಹೇಳಿದ ಮಾತು ಮೇಲೆ ನಿಂತಿದ್ದಾರೆ ಇವರು ಅಂತನ್ನೋದು ಇಲ್ಲೇ ತೋರಿಸ್ತಾ ಇದೆ. ಇನ್ನು ಇವರು ಬಿಡ್ತಾ ಇರುವಂಥ ಅಪ್ಡೇಟ್ಗಳು ಆ್ಯಂಡ್ ಕೊಡ್ತಾ ಇರುವಂಥ ಇಂಟರ್ವ್ಯೂಗಳು, ಅದ್ರ ಜೊತೆಗೆ ಇವರು ಮಾಡ್ತಾ ಇರುವಂಥ ಇವೆಂಟ್ಗಳಲ್ಲಿ ಅವರು ಅವರು ಕನ್ನಡಕ್ಕೆ ಕೊಡ್ತಾ ಇರೋ ರೆಸ್ಪೆಕ್ಟ್ನ ನೋಡಿದ್ರೇ ಗೊತ್ತಾಗುತ್ತೆ ಇವರು ಕನ್ನಡಿಗರಿಗೆ ಮತ್ತು ಕನ್ನಡಕ್ಕೆ ಅಂತ ರೆಸ್ಪೆಕ್ಟ್ನ ಕೊಡ್ತಾ ಇದ್ದಾರೆ ಅನ್ನೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಒಬ್ಬ ನಟ ಆದವನು ಮೂವಿನ ಯಾವ್ಯಾವ ಭಾಷೆಯಲ್ಲಿ ರಿಲೀಸ್ ಮಾಡ್ತಾಯಿದ್ದಾರೋ ಆ ಪ್ರತಿಯೊಂದು ಭಾಷೆಗೂ ಕೂಡ ರೆಸ್ಪೆಕ್ಟ್ ಅನ್ನೋದನ್ನು ಕೊಡಬೇಕಾಗತ್ತೆ. ಆದರೆ ಅಲ್ಲು ಅರ್ಜುನ್ ಅವರು ತಮಿಳ್ನಾಡಲ್ಲಿ ಕೂತ್ಕೊಂಡು ಆ ಭಾಷೆಗೆ ಒಂದು ರೆಸ್ಪೆಕ್ಟ್ ಕೊಡೋದಾಗಿ ಒಂದು ತುಂಬ ದೊಡ್ಡದಾಗಿ ಸ್ಪೀಚ್ನ ಮಾಡ್ತಾರೆ ಆ್ಯಂಡ್ ಫುಲ್ ಬಾಯಟ್ ಮಾಡ್ಕೊಂಬಂದೆಲ್ಲ ಮಾತಾಡಿದ್ದಾರೆ. ಬಟ್ ಆದರೆ ಆ ಫ್ಲೋ ಅಲ್ಲಿ ಕನ್ನಡನೇ ಮರ್ತಿದ್ದಾರೆ. ಸಾರಿ, ಮರ್ತಿರೋದಲ್ಲ, ಕನ್ನಡನ ಬೇಕು ಅಂತಲೇ ಅವರು ತಗೊಂಡಿಲ್ಲ. ಸೊ ಮೋಸ್ಟ್ಲಿ ಇತ್ತೀಚೆಗೆ ನಮ್ಮ ಯಶ್ ಅವರು ಬೆಳೀತಾ ಇರೋದು ಆ್ಯಂಡ್ ನಮ್ಮ ಕನ್ನಡ ಇಂಡಸ್ಟ್ರಿ ಟಾಪಲ್ಲಿ ಬರ್ತಾ ಇರೋದು ಇದೆಲ್ಲನೂ ನೋಡಿ ಇವರಿಗೆ ತುಂಬ ಬ್ಯಾಕಲ್ಲಿ ಬರ್ನು ಹತ್ಕೊಂಡಿದೆ ಅಂತ ಕಾಣಿಸುತ್ತೆ. ಅದಕ್ಕೆ ಹೀಗೆಲ್ಲ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಆ್ಯಂಡ್ ಇದನ್ನೆಲ್ಲ ನೋಡಿನೂ ಇದನ್ನೆಲ್ಲ ಕೇಳಿನೂ ನೀವೇನಾದರೂ ಈ ಮೂವಿನ ತೆಲುಗು ವರ್ಷನಲ್ಲಿ ನೋಡಿದ್ರೆ ಅಪ್ಪಟ ಕನ್ನಡಿಗ ಆಗೋದಕ್ಕಂತೂ ನೀವಂತೂ ಸಾಧ್ಯ ಇಲ್ಲ. ಆ್ಯಂಡ್ ವಿಪರ್ಯಾಸ ಅನಿಸುತ್ತೆ. ನಮ್ಮ ಕನ್ನಡಿಗರನ್ನ ಕನ್ನಡದಲ್ಲೇ ನೋಡಿ ಅಂತ ನಾವೇ ಕೇಳ್ಕೊಳ್ಳೋದು. ಸದ್ಯಕ್ಕೆ ಈ ವಿಷಯನ ಇಲ್ಲಿಗೆ ಬಿಡೋಣ. ಸೊ ನಮ್ಮದು ಅಂತ ಮಾತಾಡೋದಕ್ಕೆ ತುಂಬ ಏನೇ ಇದೆ, ಬನ್ನಿ ಅದ್ರ ಬಗ್ಗೆ ಮಾತಾಡೋಣ. ಇನ್ನು ನಮ್ಮ ಮ್ಯಾಕ್ಸ್ ಮೂವಿ ಬಗ್ಗೆ ಮಾತಾಡೋಣ. ಸೊ ಈ ಮೂವಿ ಅಪ್ಡೇಟು ಬಂದಿಲ್ಲ ಬಂದಿಲ್ಲ ಅಂತೆಲ್ಲ ತುಂಬ ಫ್ಯಾನ್ಸ್ಗಳು ತುಂಬಾ ಬೇಸರನ ಹೊರಗಡೆ ಹಾಕಿದ್ರು. ಆ್ಯಂಡ್ ಈ ಮೂವಿ ಈ ವರ್ಷ ಬರಲ್ಲ, ನೆಕ್ಸ್ಟ್ ವರ್ಷನೇ ಬರೋದು ಅಂತೆಲ್ಲ ಹೇಳಿ ಆಲ್ರೆಡಿ ಎಷ್ಟೋ ಜನ ಫಿಕ್ಸ್ ಆಗೋಗಿದ್ರು. ಆ್ಯಂಡ್ ಮೂವಿ ಟೀಮ್ ಅವರು ಸಡನ್ ಆಗಿ ಮೂವಿ ರಿಲೀಸ್ ಡೇಟ್ನೇ ಅನೌನ್ಸ್ ಮಾಡಿಬಿಟ್ರು. ಆ್ಯಂಡ್ ತಗೊಳ್ರಪ್ಪ, ಈ ವರ್ಷನೇ ಬರ್ತಾ ಇದೀವಿ, ಮುಂದಿನ ವರ್ಷ ಅಲ್ಲ, ಈ ವರ್ಷ ಡಿಸೆಂಬರ್ ಇಪ್ಪತ್ತೈದಕ್ಕೆ ಬರ್ತೀವಿ ಅನ್ನೋ ಥರ ಒಂದು ಅಪ್ಡೇಟ್ನ ಕೊಟ್ಬಿಟ್ರು. ಇದನ್ನು ಕೇಳಿ ಎಷ್ಟೋ ಜನಕ್ಕೆ ಖುಷಿನೂ ಆಯಿತು ಆ್ಯಂಡ್ ಒಂದಷ್ಟು ಜನಕ್ಕೆ ಕನ್ಫ್ಯೂಸು ಆಯಿತು. ಆ್ಯಂಡ್ ಅದರಲ್ಲಿ ನಾನು ಕೂಡ ಒಬ್ಬ, ನನಗೂ ಕೂಡ ಕನ್ಫ್ಯೂಸ್ ಆಯಿತು. ಸೊ ಏನಕ್ಕೆ ಗುರು ಈ ಥರ ಬ ಡಿಸೆಂಬರ್ ಇಪ್ಪತ್ತೈದಕ್ಕೆ ಅನೌನ್ಸ್ ಮಾಡಿದ್ರು. ಡಿಸೆಂಬರ್ ಟ್ವೆಂಟಿ ಫೈವ್ ಬರ್ತಾ ಇದೆಯಲ್ಲ, ಅದು ಅದು ಕೂಡ ಪ್ಯಾನ್ ಇಂಡಿಯಾ ಮೂವಿನೇ. ಸೊ ಇದು ಕೂಡ ಪ್ಯಾನ್ ಇಂಡಿಯಾ ಮೂವಿನೇ. ಇದೊಂಥರ clash ಆಗತ್ತಾ ಹೆಂಗೆ ಅನ್ನೋ ಒಂದು ಡೌಟು ನನಗಿತ್ತು. ಆ್ಯಂಡ್ ಇವರು ರೀಸೆಂಟಾಗಿ ನಿನ್ನೆ ಮಾಡಿದಂಥ ಒಂದು ಇಂಟರ್ವ್ಯೂಲಿ ಹೇಳ್ಕೊಂಡಿರೋ ಹಾಗೆ, ನಮ್ಮ ಸುದೀಪ್ ಅವರು ಹೇಳಿರೋ ಹಾಗೇನೆ, ಸೊ ಇದು ಯಾವುದೇ ರೀತಿ clash ಅಲ್ಲ. ಸೊ ಇದು ನಮ್ಮ ಇಂಡಸ್ಟ್ರಿಯಲ್ಲಿ ಒಂದು clash ಅಂತೂ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಯಾರು ಯಾವ ನಟನಿಗೂ clash ಆಗಲ್ಲ. ಅವರು ಗುರು ನಾನು ಶಿಷ್ಯ ಅನ್ನೋ ಥರ ತುಂಬ ಚೆನ್ನಾಗೇನೆ ಅದು ಇಂಟರ್ವ್ಯೂನ ಚೆನ್ನಾಗಿ ಹೇಳಿದ್ರು. ಅದನ್ನ ಆ ಕ್ವಶನ್ಗೆ ಆನ್ಸರ್ನ ಕರೆಕ್ಟಾಗಿ ಕೊಟ್ಟರು. ಆ್ಯಂಡ್ ಅವ್ರು ಕೊಟ್ಟಂಥ ರೀಸನ್ ಕೂಡ ನನಗೆ ತುಂಬ ಇಷ್ಟ ಆಯಿತು. ಯಾವುದು ಕನ್ನಡ ಮೂವೀಸ್ ಇಲ್ಲ ಅಂತೇಳಿ ಪರಭಾಷೆ ಮೂವೀಸ್ನ ಅವರು ನೋಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಭಾಷೆ ಸಿನಿಮಾನೇ ನಂದು ಇಲ್ಲ ಮತ್ತು ಅವರು ಉಪೇಂದ್ರ ಅವ್ರದ್ದು ಎರಡು ಮೂವಿಲಿ ಯಾವ್ದಾದ್ರು ಜನಗಳು ಆಯ್ಕೆ ಮಾಡ್ಕೊಂಡು ನೋಡಲಿ ಅನ್ನೋ ಥರ ಅವರು ಹೇಳಿದ್ದು ನನಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಎರಡು ಮೂವಿಗೆ ಒಳ್ಳೇದಾಗಲಿ ಆ್ಯಂಡ್ ತುಂಬ ಚೆನ್ನಾಗಿ ಕಲೆಕ್ಷನ್ನ ಮಾಡಲಿ ಆ್ಯಂಡ್ ಅದ್ರ ಜೊತೆಗೆ ಒಂದು ಒಳ್ಳೆ ಹೆಸರನ್ನ ಕೂಡ ಮಾಡಲಿ ಅಂತ ಹೇಳ್ತಾ, ಇದೇ ನಮ್ಮ ಉಪೇಂದ್ರ ಅವರ you I movie team ಕಡೆಯಿಂದ ಇವತ್ತೊಂದು ಹನ್ನೊಂದು ಗಂಟೆ ಏಳು ನಿಮಿಷಕ್ಕೆ ಒಂದು ಅಪ್ಡೇಟು ಬರುತ್ತೆ. ಆ್ಯಂಡ್ ತುಂಬ ದಿನದಿಂದನೇ ಅನೌನ್ಸ್ನ ಮಾಡಿದ್ರೆ ಒಂದು ಎರಡು ಮೂರು ದಿವಸ ಬ್ಯಾಕಿಂದನೇ. ಸೊ ಇದು ಒಂದು ಟ್ರೈಲರು ಅಲ್ಲ, ಟೀರ ಟೀಸರು ಅಲ್ಲ, ಒಂದು ವಾರ್ನರ್ ಅನ್ನೋ ಥರ ಮೆನ್ಷನ್ ಮಾಡಿ ಹಾಕಿದ್ದಾರೆ. ಸೊ ಇದು ಯಾವ ರೀತಿ ವಾರ್ನರು ಅಂತ ನನಗಂತೂ ಗೊತ್ತಿಲ್ಲ. ಆ್ಯಂಡ್ ಮೋಸ್ಟ್ಲಿ ಇಡೀ ಆಲ್ ಓವರ್ ಇಂಡಿಯಾಗೆ ಒಂದು ವಾರ್ನ ಮಾಡ್ತಿದ್ದಾರೆ ಅಂತ ಕಾಣಿಸುತ್ತೆ. ಸೊ ಈ ಒಂದು ವಾರ್ನರ್ನ ಮೂಲಕ ಸೊ ಮೋಸ್ಟ್ಲಿ ಇದು ಟ್ರೈಲರೇ ಆಗಿರುತ್ತೆ. ಆ್ಯಂಡ್ ದೊಡ್ಡದಾಗೆ ವರ್ಲ್ಡ್ಗೆ ವಾರ್ನ ಮಾಡ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ಸೊ ನಮ್ಮ ಉಪೇಂದ್ರ ಅವ್ರ ಥಿಂಕಿಂಗ್ ಬಗ್ಗೆ ಕೇಳಬೇಕಾ? ಸೊ ನಾವೊಂದು ಅನ್ಕೊಂಡ್ರೆ ಅವರೊಂದು ಮಾಡಿರ್ತಾರೆ. ಸೊ ಏನು ಅಂತ ರಿಲೀಸ್ ಆದಮೇಲೆ ನೋಡೋಣ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಆ್ಯಂಡ್ ಯೂಸ್ಫುಲ್ ಅನ್ಸರ್ ಸೊ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಮ್ಮ ಉತ್ಸಾಹ ನಿಮ್ಮ ಪ್ರೋತ್ಸಾಹ ಎರಡೂ ಸಬ್ಸ್ಕ್ರೈಬ್ ಬಟನ್ ಮೇಲೆ ಇರುತ್ತೆ. ಆ್ಯಂಡ್ ವಿಡಿಯೋ ಇಷ್ಟ ಆಗಿರೋ ವಿಡಿಯೋಗೊಂದು ಲೈಕ್ನ ಮಾಡಿ. ಸೊ ಮತ್ತೆ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್.